ಇಂದು ಶಾಸಕರ ಕಚೇರಿ ಕರ್ತವ್ಯ ಭವನದಲ್ಲಿ ಒಕ್ಕಲಿಗ ಮತ್ತು ವಿಶ್ವಕರ್ಮ ಅಭಿವೃದ್ಧಿ ನಿಗಮಗಳ ಸ್ವಾವಲಂಬಿ ಸಾರಥಿ ಯೋಜನೆಯ ಅಡಿಯಲ್ಲಿ ಒಟ್ಟು ಮೂರು ಫಲಾನುಭವಿಗಳಿಗೆ ತಲಾ ಮೂರು ಲಕ್ಷ ರೂಪಾಯಿಗಳ ಸಹಾಯಧನವನ್ನು ನೀಡಲಾಯಿತು. ಇದರ ಜೊತೆಗೆ ಆದಿ ಜಾಂಬವ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಒಬ್ಬ ಫಲಾನುಭವಿಗೆ ನಾಲ್ಕು ಲಕ್ಷ ಸಹಾಯಧನ ನೀಡಲಾಯಿತು. ಒಟ್ಟಾರೆಯಾಗಿ ಹದಿಮೂರು ಲಕ್ಷ ಮೌಲ್ಯದ ಸಹಾಯಧನದೊಂದಿಗೆ ನಾಲ್ಕು ಫಲಾನುಭವಿಗಳಿಗೆ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಅವರು ಕಾರುಗಳನ್ನು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಈ ಮಹತ್ವದ ಯೋಜನೆಯು ಸ್ವಯಂ ಉದ್ಯೋಗ, ಆರ್ಥಿಕ ಸ್ವಾವಲಂಬನೆ ಮತ್ತು ವೃತ್ತಿ ಸಾಧನೆಯ ಮೂಲಕ ಸಮುದಾಯಗಳ ಸಬಲೀಕರಣಕ್ಕೆ ಪ್ರಮುಖ ಅವಕಾಶವನ್ನು ಒದಗಿಸುತ್ತದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಪರವಾಗಿಲ್ಲಮ್ಮ, ಕಾರ್ ತಗೊಂಡಿದ್ದೀರಾ? ನಾಳೆ ಬನ್ನಮ್ಮ, ನಾಳೆ ಹನ್ನೊಂದು ಹನ್ನೊಂದು ಗಂಟೆ, ಹನ್ನೊಂದುವರೆ ನಾಳೆ ಇರ್ತೀನಿ, ನಾನು ಹೊರಟಿದ್ದೀನಿ. ಸ್ವಾವಲಂಬಿ ಸಾರಥಿ ಯೋಜನೆ. ಬಾರಮ್ಮ, ಯಾರ್ದು ಇದು? ಸರಿ. ಒಳ್ಳೇದಾಗಲಿಮ್ಮ. ಮೇಡಮ್ ಅವರು ಬಾರಿ, ಅಮ್ಮ, ನೀವು ಬನ್ನಿ. ನೀವು ನೀವೆಲ್ಲ ಅವ್ರು ಬಿಡಿ, ಈ ಕಡೆ ಮಧ್ಯದಲ್ಲಿ ನಾಲ್ಕು ಜನ ಬಂದ್ಬಿಡ್ರಿ. ಇನ್ನೊಬ್ಬರಲ್ಲಿ ಒಂದು, ಎರಡು, ಮೂರು, ಇನ್ನೊಬ್ಬರಲ್ಲಿ ಇಟ್ಕೊಂಬಿಡಿ ಅಂದ್ರೆ ಬಾರಮ್ಮ, ಇಟ್ಕೊ. ಒಳ್ಳೇದಾಗ್ಲಿ. ತೊಗೊಳಪ್ಪ. ಅಲ್ಲ, ನಾಲ್ಕು ಎಷ್ಟು ಕೊಡ್ತೀವಿ ನಾವು ಸಬ್ಸಿಡಿ?
ಶಿವಣ್ಣ ಶಿವಣ್ಣ ಶಿವಣ್ಣ.
ಮೂರು ಲಕ್ಷ. ನಾಲ್ಕು ವಾಹನ ಸ್ವಾವಲಂಬಿ ಸಾರಥಿ, ಪ್ರತಿ ಇದಕ್ಕೆ ಮೂರು ಲಕ್ಷ ರೂಪಾಯಿ ಇದನ್ನ ಸಬ್ಸಿಡಿ ಕೊಡ್ತೀವಿ.
ಅಲ್ಲ, ಅದು ಇವರಿಗೆ ಜಾಸ್ತಿ ಇರ್ಬೋದು, ಒ ಬಿ ಸಿ ಇವರಿಗೆ.
ಒಬ್ರಿಗೆ ಮಾತ್ರ ಆದಿಜಾಂಬವ ನಾಲ್ಕು ಲಕ್ಷ ಅವರಿಗೆ.
ಅಲ್ಲ, ಜನರಲ್ಗೆ ಮೂರು ಲಕ್ಷ ಸಬ್ಸಿಡಿ,
ಒಬ್ರಿಗೆ ಮಾತ್ರ.
ಹಾ,
ಇವರಿಗೆ ಎಸ್ ಸಿ ಎಸ್ ಟಿ ಅವರಿಗೆ.
ಅವ್ರಿಗೆ ನಾಲ್ಕು ಲಕ್ಷ ಸಬ್ಸಿಡಿ, ಅವ್ರಿಗೆ ನಾಲ್ಕು.
ಯಾವ್ದು ನಾಲ್ಕು?
ಎಸ್ ಸಿ ಎಸ್ ಟಿ ಅವರಿಗೆ ನಾಲ್ಕು, ಇವ್ರಿಗೆ ಜನರಲ್ ಅಲ್ಲಿ ಮೂರು ಲಕ್ಷ ಸಬ್ಸಿಡಿ.
ಹಾ, ಹೋಗಿ ಕೊಡಿ. ಹ್ಮ್.